ಅದಕ್ಕೆ ನಾನು ಕಣ್ಣೋಟು ಬಳ್ಳಿ ಹಚ್ಚಕ್ಕಾಗಿಲ್ಲೇನೆ? ಏ ನೋವು ಕಮ್ಮಿ ಆಗದೆ ಅಲ್ಲಮ್ಮ. ಬಂದಿದ್ನಾ ದೊಡ್ಡನು? ಇಲ್ಲಮ್ಮ, ಇವತ್ತು ಬಂದಿಲ್ಲ. ಬೆಳಗ್ಗೆ ಎಲ್ಲ ಬಂದು ಹೋಗಿದ್ನೇನು ಅನ್ಸ್ತದೆ. ಏನೋ ಕಾರುಗಳು ಎಲ್ಲ ನಿಂತಿದ್ವು ಅವ್ರ ಮನೆ ಮುಂದೆ. ಅಯ್ಯೋ, ಆ ಸ್ನೇಹಿನ ಕರ್ಕೊಂಡು ಹೋಗಕ್ಕೆ ಬಂದಿದ್ರಂತೆ. ಅಯ್ಯೋ, ಅವರೇನಮ್ಮ ಅಷ್ಟು ಸಾವುಕಾರರು? ಹಾಂ, ಆ ಕಾರು ಒಂದೂವರೆ ಕೋಟಿ ಕಾರಂತೆ. ಹ್ಞೂ, ಒಂದೂವರೆ ಕೋಟಿ ಕಾರು. ಇನ್ನೆಂಥ ಸಾವುಕಾರ ಇರ್ಬೇಕಮ್ಮ? ಶಾನುಭೋಗರನ್ನ ಮೀರಿಸ್ತಾರಂತಲೇ. ಒಳ್ಳೆ ಅವನಿಗೆ ಗಾಳ ಹಾಕೊಳ್ಬಿಡು, ಸರಿಯಾದ ಮುನ್ನ ಹಿಡ್ದವಳೆ. ಹಾಗಾದ್ರೆ ಓದ್ಲೇನೋ ಸೇಯಿ? ಏನೋ ತಿಳಿದಮ್ಮ, ಅವ್ರ ಮನೆಗೆ ಹುಟ್ಟು ಯಾರು ಹೇಳ್ತಾರೆ? ಹಾಂ, ಅವ್ರ ಮನೆಗೆ ಯಾರು ಹೋಗ್ತಾರೆ? ಅವರು ಒಬ್ಬರ ಮನೆಗೆ ಬರಲ್ಲ, ಅವ್ರ ಮನೆಗೆ ಯಾರು ಹೋಗೋದು ಇಲ್ಲ. ಹ್ಞೂ, ಸರಸ್ವತಿನ ಕೇಳಬೇಕಾಗಿತ್ತು, ತಡಿ ಕೇಳ್ತೀನಿ. ಲೇ ಸರಸ್ವತಿ, ಲೇ ಬರ ಇಲ್ಲಿ. ಅವಳಿಗೇನು ತಿಳಿತದೆ ಅಮ್ಮ, ತಿಕ್ಳಾಳ ಅವಳೊಬ್ಳ. ಎಂತ ಮಾತು ಹೇಳ್ಬಿಟ್ಟೆ ಸುನಂದಿ, ನೀನು ನಾನು ತಿಕ್ಳು, ಅವಳೆಲ್ಲ ತಿಕ್ಳು, ನಂಕ ನಿಂಕ ತಿಕ್ಲಿಡ್ಸ್ತಾಳೆ. ಹಾಂ ಹಾಂ, ಇಲ್ಲ ಅಂತಂದಿದ್ರೆ ಅಂತ ಪೋಟಿಗೆ ಅವನು ಕುಯ್ಯುಕ್ತಿ ಜಾಸ್ತಿ ರೋಗು, ಅವನ ಜೊತೆಗೆ ಸಂಸಾರ ಮಾಡ್ತಾ ಇದ್ಲ, ಅಲ್ಲಲ್ಲ ಅಲ್ಲೆಲ್ಲ ಗಿಲ್ಲಿಕ್ತಾಳ ಅವನ್ನ. ಹಾಂ, ಎಂತ ಮಾತು ಹೇಳ್ಬಿಟ್ಟೆ? ನಾನು ಇಪ್ಪತ್ನಾಲ್ಕು ಗಂಟೆ ಅವಳನ್ನ ನೋಡೋಳು, ಅವಳೆ ಅಂತವಳು ಅಂತ ನನಗೆ ತಿಳಿದ್ವು. ಮಾತಾಡೋದು ತೊದ್ಲಾದ್ರೂ ಭಾರಿ ಬುದ್ಧಿ ಅದ ಅವಳ್ಕ. ಹಂಗಂತೀಯಾ? ಹ್ಞೂ, ಮಕ್ಕಳು ಮಕ್ಳೇನು ಕಮ್ಮಿನಾ? ಅವನ ಮಗನು ಹೈ ಸ್ಕೂಲ್ ಮೇಷ್ಟ್ರಕ ಓದ್ತಾವನಿನ್ನ. ಇವಳು ಲಾಯರೇ ಆಗೋಗ್ಬಿಟ್ಲು. ಅವಳ ಮಗಂದು ಆಗೋಯ್ತೇನೋ ಟ್ರೈನಿಂಗ್ ಓದ್ತಾವನಂತೆ ಹೈ ಸ್ಕೂಲ್ ಮೇಷ್ಟ್ರಕ. ಇವಳ್ದು ಲಾಯರು. ಇವಳು ಏನೋ ಓದ್ತಾ ಇಲ್ಲಿ ನಡ್ವೆ ತೋಟದಾಗೇನೋ ಬೆಳಗ್ಲಾಗ್ತಾವ್ರೆ. ಹಾಂ, ಎಂತ ಮಾತು ಹೇಳ್ಬಿಟ್ಟೆ? ಅವನು ಎಲ್ಲಾರು ಸಮುದ್ರದಾಗ ನದಿಗ್ಲಾಗ ಮೀನುಗಳಿದ್ರೆ ಇವನು ಕುಂಟಿಗ್ಲಾಗ ಮೀನುಗಳಿಡ್ತಾನೆ ರಘು ಅಂತ ಅವನ್ನ ಪೊಳಗೆ ಸಿಕ್ಕಂಡವಳೆ ಇವಳು. ಇವಳು ಪೆದ್ದಿನ ಹಂಗಂತೀಯನಮ್ಮ? ಹ್ಞೂ
ಮೋ ಏನಮ್ಮ ದಯಮ್ಮ?
ಲೇ ಬಾರ್ಲೇ ಲೇ ಲೇ, ನಿಮ್ಮ ಸ್ನೇಹ ಓದ್ಲೇನೆ?
ಇಲ್ಲ, ಓಲ್ಲ ಅವಳು. ಅವಳು ಓಲಂತೆ, ಓಡಬೇಕಂತೆ. ಇನ್ನ ಓಡ್ಬಿಟ್ಟು ಆಮೇಲೆ ಓದ್ತಾಳಂತೆ.
ಅಯ್ಯ ಲೇ, ಅವ್ರು ನೋಡಿದ ಕಾರ್ ಎಂತ ಕಾರಾಗ ಬಂದಿದ್ರು? ಹಾ, ಒಂದು ಸಾವುಕಾರ ಇದ್ದಂಗೆ ಅವರೆಲ್ಲ ಯಾರು ಅಂತ ಇದ್ರಮ್ಮ. ಒಂದೂವರೆ ಕೋಟಿ ಅಂತೆ ಅದಕ್ಕೆ ಕಾರು. ಹೋಗಕತ್ತಾರಿಲ್ಲ ಇವಳು.
ಅಯ್ಯ ದಯಮ್ಮ, ಇನ್ನು ನೊಚ್ಚು ದಿನ ಹ್ಞೂ ತೊಡೋ ಬಿತ್ತಳೆ. ಇವಾಗ ಓಲ ಓಲ ಅಂತ ಏತಾವಳೆ, ಚೊಡೋ ಬಿತ್ತಳೆ. ಆಮೇಲೆ ತತ್ತಂಬಿಡು ನಮ್ಮ ಲಪ್ಪನು. ಹ್ಞೂ.
ಅಷ್ಟು ಮಾತ್ರ ಕೇಳ್ಕಂತೆ ಇವಳು ಓಡೋಗಿದ್ದ ಅವನಿಂದೆ.
ಇಲ್ಲ, ನಿಮ್ ಬಾಯ್ಕ ಮೊನ್ನಾಕ ಅವಳು ಓರ ಇಲ್ಲ, ನೀಡಂದ್ರೆ ಒಯ್ರೋದು.
ಲೇ ಅಲ್ಲಲೇ, ಅವಳು ಏನೋ ಫೇಸ್ಬುಕ್ ವಾಟ್ಸಪ್ ನೋಡ್ಕೊಂಡು ಓಡೋಗಿರೋದಂತೆ.
ಅಯ್ಯೋ, ಪೇಟ್ ತುಪ್ಪು ವಾರ್ ತುಪ್ಪು, ನಾನು ನೋಕಂಡು ಓರ ಇಲ್ಲ ದಯಮ್ಮ, ನಿಡಾನಗೆ ಓಲೆ. ಹ್ಞೂ, ಪೋಣನ ಬ್ಯಾಗಾಗ ಇಕ್ಕನ್ನಿ ಹಂಗೆ ಹೋಗೋಲೆ. ನೋರು ನೋಕಂದು ಬಚ್ಚಗ ನೋರು ಕಾಣ್ತದಲ್ಲ ಬಚ್ಚಗ, ಅದನ್ನ ನೋಕನು ಒಯ್ರೋದು. ಫೋನ್ ನೋಕನು ಒಯ್ಲಲೆ ದಯಮ್ಮ.
ಹ್ಞೂ, ಏನೋ ನೋಡ್ಕೊಳ್ಳಿ ಬಿಡು. ಹ್ಞೂ, ಅಷ್ಟು ಮಾತ್ರ ಏನಕ್ಕೋ ಯಮ್ಮನ ಓಡೋಗಿದ್ವ.
ಅದೇ ಅದೇ, ಹ್ಞೂ, ನಿಧಾನಕ್ಕೆ ಓಯವಳು ಪಾಪ. ಓತಲ್ ಬಿರು ಅವಳು ತಾವ್ಕಡಂತೆ, ಓತಲ್ ಬಿರು. ಅವ್ರಿಗೂ ಹತ್ತು ತಂದು ಓಣಮ್ಮ.
ಹೌದೇನು?
ಹ್ಞೂ, ಗೊಲೋ ಅಂತ ಹತ್ತುಕನು ಓನು ಪಾಪ. ಒಲ್ಲವನ ಅವ್ರಿಗುನು ನೋರುರ ಒತ್ತ ತುಳುಕ್ಕಂಬುತನಂತ.
ಅಯ್ಯೋ ಪಾಪ.
ಏ ಯಾವ ಸುನಂದೆ, ಲೇ ಕಿಶೋರಲ್ಲ ಸುನಂದೆ.
ಇದಾಕ್ಲೆ ನಿಮ್ಮ ಕೃಷ್ಣಪ್ಪ ನಿಂಗೆ ಬಂದು ಸುನಂದಿ ಕಿತ್ತೋದಳೆ ಅಂತವನೆ.
ಅಯ್ಯೋ ತಿತಿಡಪ್ಪ ಮಾಮನ್ ಜೊತೆಗೂ ತತ್ತ ತುಕ ಮಾತ್ರಕ್ಕ ಹೋಗಿತ್ತಿದ್ದಂಗವಳೆ ಎಂತ ತೆತ್ತ ಮಾಪುತ್ತವಳೆ ತುನನ್ನಿ.
ಲೇ ಕೃಷ್ಣಪ್ಪ ನೋಡಿ ನಾನು ಎಷ್ಟು ದಿನ ಆಯ್ತು.
ಏ ಅಮ್ಮಣ್ಣ ತಾನೇ ಮಾತಾಡಲ್ಲ ನಾವೆಲ್ಲಾನು.
ಯಾವ ಯಾವ ಸುನಂದೆ, ಲೇ ಸುನಂದೆ ಸೂರ್ಯನಾಗೆ ಇದು ನೋಡಲೇ.
ಓ ಯಾಕಪ್ಪ ಕೃಷ್ಣಪ್ಪ, ಯಾಕಪ್ಪ ಕೃಷ್ಣಪ್ಪ ಅಂತಂದ್ರೆ ನಿಮ್ಮ ಯಜಮಾನು ಆ ಕೃಷ್ಣಪ್ಪನ ಮೈಯಾಗ ಸೇರ್ಕೊಂಡ್ ಬಂದವನೆ. ಹ್ಞೂ ಇರು, ನಿಂಗೆ ಗಾಸಾರ ಬಿಡಿಸ್ತಾನೆ. ಓ ಕೃಷ್ಣಪ್ಪ ಯಾಕಪ್ಪ ಹಂಗೆ ಮಾತಾಡ್ತಾ ಇದೀಯ ನನ್ನ ಮಗಳನ್ನ?
ಏಯ್ ಜಯ, ಬಾಯಿ ಮುಜ್ಕೊಂಡು ಅಲ್ಲಿ ನಿಂತ್ಕೊಳ್ಳೋ, ಮಾತು ಮಾತಾಡ್ಕೊಡ್ದು ನೀನು. ನಿನಗೆ ಮಾತಾಡೋ ಯೋಗ್ಯತೆಯೇ ಇಲ್ಲ. ಹ್ಞೂ ಏಯ್ ಸುನದೆ, ಸುನದೆ.
ಓ ಯಾಕಪ್ಪ ಕೃಷ್ಣಪ್ಪ ಕುಡಿದ್ಬಿಟ್ಟು ಜಾಸ್ತಿ ಆಗದೇನಪ್ಪ, ಹೋಗಪ್ಪ ಮನೆಗ.
ಲೇ ಏನೇ ಇದು ಗಾಯಗಳು ಮಗವಲ್ಲ, ಏನಿದು ಗಾಯಗಳು?
ಅಲ್ಲ ಅಂಬುಜಮ್ಮನ್ ಬಂದು ಬಾಯ್ ಬಡ್ಕೊಂಡು ಹೋದ್ಲಿ, ಇವಾಗ ನೀನು ಬಂದಿದ್ಯಾ ಕುಡ್ಕೊಂಡು? ಆ ಏನೋ ಮಾತಾಡಿದ್ನಂತೆ, ಹೋಗಿ ಏನು ಮಾತಾಡಿದ್ರೆ ಅಂತ ಸೌದೋಗಲ್ಲ ನಿಮ್ ದೊಡ್ಡೋನು.
ಅವನ ಜೊತೆಗೆ ಏನು ಇವಳ್ದು ಮಾತು, ಏನ್ ಮಾತು?
ಓ ಕೃಷ್ಣಪ್ಪ ಹೋಗಪ್ಪ, ನಿಂಗೇನು ಮಾಡಕ್ಕೇನು ಕೆಲಸ ಇಲ್ಲ.
ಲೇ ಕೃಷ್ಣ ಅಲ್ಲ ನಾನು, ಕೃಷ್ಣ ಅಲ್ಲ.
ಇನ್ಯಾರತ್ತಿದ್ದೇನೆ ಮಾಮ?
ನಾನೇ ನಿನ್ ಗನ್ನು ಚಂದ್ರನು.
ಅಳ್ಳಿ ದೇವ್ರು.
ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಇಕ್ಕ. ಏನಾಯ್ತಾನೆ ಮಾತಾಡೋದು ನೀನು? ಅಲ್ಲಿ ದೇವರು ಅಂತ ಬಂದ್ಬಿಟ್ಟಿದ್ದು ಇವಾಗ. ಹಾಂ, ನನಗೆ ಸಮಾಜಗ ಬಿಸಿ ಅಂದರೆ ಬಿಸಿ. ಹ್ಞೂ, ಬಿಸಿಗೆ ತಡ್ಕೊಳಗೆ ಆಗಿಲ್ಲ. ಏನೋ ಕಣ್ಲೆ, ಯಾರು ಅಷ್ಟೊತ್ತು ಆಯುಷ ಕೂತ್ಕೊಳ್ಳೋಣ ಅಂತ ಹಂಗೋ ಹಿಂಗೋ ಬಾಧೆ ಬಿದ್ದು ಸಮಾಧಿಯಿಂದ ಎದ್ದು ಈಚೆಗೆ ಬಂದಮ್ಮ. ಹ್ಞೂ, ನನ್ನ ಸಮಾಧಿ ಮೇಲೆ ಕಲ್ಲು ಕಲ್ಲಾಗವ್ರೆ. ಕಲ್ಲು ಮೇಲೆ ಬಂದು ಕೂತ್ಕೊಂಡ್ರೆ ಸುರ್ರ ಅಂತದೆ ಬಿಸಿ. ಹಂಗೋ ಹಿಂಗೋ ಎದ್ದು ಬಂದು ಒಂದು ಮರದ ಕೆಳಗೆ ಕೂತ್ಕೊಂಡೆ, ರಸತ್ತು ಸುಧಾರಿಸ್ಕೊಂಡೆ. ಹ್ಞೂ, ನಮ್ಮ ಅಮ್ಮನ ಹೋಗಿ ಮಾತಾಡ್ಸೋಣ ಅಂತ ಅನ್ಕೊಂಡೆ. ನಮ್ಮ ಅಮ್ಮನೆಲ್ಲ ಪತಾನ ಇಲ್ಲ. ಹ್ಞೂ, ಹೊರಟ್ಬಿಟ್ಟವಳೆ, ಯಾರೋ ಹೊಟ್ಟೆಗೆ ಹುಟ್ಬಿಟ್ಟವಳೆ ನಮ್ಮ ಅಮ್ಮನು. ಹಾಗೆ ಬಂದವನು ತಡಿ ನಮ್ಮ ಸುನಂದೆ ನನ್ನ ಯೋಚನೆಗೆ ಇಟ್ಕೊಂಡು ಏನು ಮಾಡ್ತಾ ಇತ್ತಾಳು ಅಂತ ಹೇಳ್ಬಿಟ್ಟು ಬಂದರೆ ಎಲ್ಲೇ ಮಗನು ಸೊಸೆ ಅವ್ನ ಕಿರಣು ಅವ್ನ ರೋಜಾ, ಹಾಂ ನನ್ನ ಮೊಮ್ಮಗನು ಅವರೇ ಮಾತಾಡ್ಕೊಂತ ಇದ್ರು ಊರಿಗೆ ಹೋದ್ಲು ಅಂತ. ನಿನ್ನೆ ಬಂದರೆ ಅದ್ಯಾರ ಅಮ್ಮನ ಬಂದು ಮನೆ ಮುಂದೆ ಗಲಾಟೆ ಮಾಡ್ತಾವಳೆ ಹಂಗೆ ಹಿಂಗೆ ಅಂತ. ನೀನು ಹೇಳ್ಕೊಡ್ತಾ ಇದೀಯ ನಿನ್ನ ಮಗಳ್ಗ ಹಂಗೆ ಮಾಡು ಹಿಂಗೆ ಮಾಡು ಅಂತ? ಮಾನ ಮರ್ಯಾದೆ ಏನಿಲ್ಲೇನತ್ತೆ? ಹಾಂ, ಮಗಳನ್ನ ದಾರಿ ತಪ್ಪಿಸಿ ಜೀವನ ಮಾಡ್ಬೇಕಂತಿದ್ಯಾ ನೀನು? ನಿಮ್ಮಿಬ್ಬರನ್ನೂ ಇವತ್ತು ಉಳ್ಸಲ್ಲ ನೋಡು, ಇಬ್ಬರನ್ನೂ ತೆಗೆದಾಕ್ಬಿಡ್ತೀನಿ.
ಅಯ್ಯೋ ರೀ ರೀ ನನ್ನ ಮಾತು ಕೇಳ್ರಿ, ನಿಮ್ಮ ಪಾಡ್ಕ ನೀವು ಹೋಗ್ರಿ. ಹ್ಞೂ ಇದು ಅಮಾವಾಸ್ಯೆ ಪೂಜೆ ಮಾಡಿಲ್ಲ ಅಂತ ತಾನೇ ನೀವು ಬಂದಿರೋದು? ಅವ್ನು ಕಿರಣ್ ಹೇಳಿದ್ನ ಪೂಜೆ ಮಾಡಿದ್ದೀರಂತ, ತಿರ್ಗೇನಕ್ಕ ನೀವು ಎದ್ದು ಬಂದಿರೋದು?
ಏಯ್, ನಾನು ಹೇಳಿದ್ನಲ್ಲೇ ಗುಣಾಗ ಬಿಸಿ ಬಿಸಿ ಆಗೋದು ಅಂದ. ಅವತ್ತು ಉಣಿಕೋ ಒಂದು ಪ್ಯಾನನ ಇಗ್ಬೇಕಾಯ್ತಾನೆ? ಹಾಂ,
ಅದೇ ಅದೇ ಊನಿಗೆ ಹೋಗೋ ಒಂದು ಪ್ಯಾಣನ ಇತ್ತಿಡೆ ಗಾಳಿ ಬರ್ತೈತೆ, ತಣ್ಣಗೆ ಐತಾಯ್ತು ಪಾಪ ಯಪ್ಪನ್ಕ ಪ್ಯಾಣ ತಿತ್ತಿಲ್ಲ.
ಪ್ಯಾನಿಕ್ಕಿದ್ರೆ ನಿಮ್ಮ ಅಪ್ಪನ ಬರ್ತಾನೆ ಕರೆಂಟ್ ಕೊಡಕ?
ಅದು ನನ್ನ ಇಷ್ಟ. ಹ್ಞೂ, ನೀವು ಪ್ಯಾನ್ ಇಗ್ಬೇಕಾಯ್ತು. ಓಹೋ, ಓ ಅತ್ತ, ನೀನು ಬಾಯಿ ಮುಚ್ಕೊಂಡಿರೋ. ನನ್ನ ಏನ್ರ ನಾನು ಮಾತಾಡ್ತಾ ಇದ್ದೀನಿ. ಏನ ಸುನಂದೆ, ಏನ ಸಮಾಚಾರ ನಿಂದು? ನಾನಿಲ್ಲ ಅಂದ್ಬಿಟ್ಟು ಆಡಿದ್ದೆ ಆಟ ನಿಂದು. ಯಾವನವನ ಯಾವನವನ?
ನೋಡ, ತಪ್ಪಾಗೋಯ್ತು ನಂದು. ಹ್ಞೂ, ತಪ್ಪಾಗೋಯ್ತು. ನೀನು ಹಿಂಗೆ ಆಂತ್ರಿಕ ಪಿಶಾಚಿ ಹಂಗೆ ಓಡಾಡೋದು ನಂಗೆ ಇಷ್ಟ ಇಲ್ಲ. ನಿನ್ನ ಆತ್ಮಕ್ಕ ಮುಕ್ತಿ ಸಿಗಬೇಕು. ನೀನು ಯಾರೊಟ್ಟಿಗನ ಹುಟ್ಟಬೇಕು. ನೀನು ಬಂದಿಂಗೆ ಇರೋದು ನಂಗೆ ಇಷ್ಟ ಇಲ್ಲ. ನಿನ್ನ ಪಾಡಕ್ಕೆ ನೀನು ಹೋಗು, ಆಯ್ತಾ? ನಂದು ತಪ್ಪಾಗೋಯ್ತು. ಇನ್ನೊಂದ್ಕಿತ ಇಂಥ ಕೆಲಸ ಮಾಡಲ್ಲ. ಹಾಂ, ಅವನ್ಕ ನಂಕ ನಿನ್ನೆ ಮೊನ್ನೆಯಿಂದಲ್ಲ ಸಂಬಂಧ. ಹ್ಞೂ, ಚಿಕ್ಕ ಹುಡುಗರಾಗಿಂದ ನಮ್ಗೆ ಬುದ್ಧಿ ಬಂದ ಕಾಲದಾಗಿಂದ. ಅವ್ರು ಸಾವುಕಾರರು, ನಮ್ಮ ಬಡವರು. ನಾನು ನಮ್ಮ ಮದುವೆ ಮಾಡ್ಕೊಳಕ್ಕೆ ಅವ್ರು ಒಪ್ಪಿಲ್ಲ. ಅದಕ್ಕೆ ನಿಂಗೆ ಕೊಟ್ಟು ಮದುವೆ ಮಾಡಿದ್ರು. ನೀನು ಸಾಕಷ್ಟು ದಿವಸ ಸಾಕಿ ಹೊಲ ಹೋಗ್ಬಿಟ್ಟೆ. ಎಲೆಕ್ಷನ್ ನಿಂತ್ಕೊಂತೀನಿ ನಿಂತ್ಕೊಂತೀನಿ ಗೆಲ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಊರಾಗ ನೆಲೆಗಳು ಹಾಕ್ತೀನಿ, ಊರು ಕರ್ವಾಡ್ ಮಾಡಿಸ್ತೀನಿ, ಊರಾಗ ದೊಡ್ಡದು nine star ten star hotel ಮಾಡ್ತೀನಿ ಅಂತ ಹೇಳ್ಕೊಂಡು ಹೇಳ್ಕೊಂಡು ಹಂಗೆ ಪ್ರಾಣ ಬಿಟ್ಬಿಟ್ಟ ನೀನು. ಹಾಂ.
ನೋಡೆ, ಅದೆಲ್ಲ ಕರೆ ಬೇಗ ಇಲ್ಲ, ಬೇಗ ಇಲ್ಲ ಅಂದರೆ ಬೇಗ ಆಗಿಲ್ಲ. ನಿನ್ನ ನನ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ. ನೀನಾಗ ಇಲ್ಲಿದೆಯಾ ಅಂದರೆ ನಿಮ್ಮ ಅಮ್ಮ ನಿನ್ನನ್ನು ದಾರಿ ತಪ್ಪಿಸ್ತಾಳೆ. ಏನು ನಿನ್ನ ಮುಖಾಂತರ ಸಂಸಾರ ನಡೆಸ್ತೀನಿ ಅಂತ ಹೇಳ್ತಾ ಇದ್ಲು ನಿನ್ನೆ. ನೀನು ಒಳಕ್ಕೆ ಹೋದ್ಮೇಲೆ ನೀನು ನನ್ನ ಜೊತೆಗೆ ಬಂದ್ಬಿಡು. ನಿಮ್ಮ ಅಮ್ಮನ ಬಿಟ್ಬಿಟ್ಟು ಬರೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನಾನು ನಿಮ್ಮ ಅಮ್ಮನ್ನೂ ಕರ್ಕೊಂಡು ಹೋಗ್ಬಿಡ್ತೀನಿ ಜೊತೆಗೆ. ನಡೀರಿ ನಡೀರೆ ಇಬ್ಬರು ನನ್ನ ಜೊತೆಗೆ ಬಂದ್ಬಿಟ್ಟು. ಹ್ಞೂ, ಅದ್ಯಾರ ನಿಮ್ಮೂರ ಇನ್ನೊಬ್ಬ ಅಮ್ಮನವಳೆ ನನ್ನ ಜೊತೆಗೆ. ನಾಲ್ಕು ಜನ ಸರೋತೀರಿ, ಆರಾಮಾಗಿ ಇದ್ಬಿಡೋಣ. ಹಾಂ, ನೀನು ದೊಡ್ಡೇನ್ರು ಅವ್ರಿಗೇನ್ರು.
ಯಾರಪ್ಪ ನಮ್ಮೂರಾಗ ಯಮ್ಮನ ಇನ್ನೊಬ್ಬಳಿರೋದು?
ಅಯ್ಯೋ ಹೇಳ್ಬೇಡಪ್ಪ, ಹೇಳ್ಬೇಡ.
ಆ ಅಮ್ಮನ ಹ್ಞೂ ಯಾರ ಬಿಡು. ಹ್ಞೂ, ಹೇಳ್ಬೇಡ ಹೇಳ್ಬೇಡ ಅಂತವಳೆ.
ಯಾರು ಯಬಣ ಯಬಣ ಅಂತ ಹಿಡದ?
ನನ್ನ ಜೊತೆಗೆ ಅವಳಲ್ಲ ನಿಮ್ಮೂರ ಅಮ್ಮನ ಆಯಮ್ಮನ.
ಪಡಾಗಿಲ್ಲ ಹೇಳ ಪಾಪು.
ಹ್ಞೂ, ಇಲ್ಲ ಬಿಡು, ಯಾರು ಇಲ್ಲ ಬಿಡು, ನಾನು ಒಬ್ಬನೇ. ಹ್ಞೂ, ನಮ್ಮ ಸುನಂದಿನ ನಮ್ಮ ಅತ್ತೆನ ಕರ್ಕೊಂಡು ಹೋಗ್ತೀನಿ. ಹ್ಞೂ, ನಮ್ಮ ಅತ್ತೆ ಹಸುನ ಜೊತೆ ಕರ್ಕೊಂಡ್ಲಿ, ಹಸು ಮೇಯ್ಸ್ಕೊಂಬರ್ಲಿ ನಮ್ಮ ಅತ್ತೆ. ನಾನು ನಮ್ಮ ಸುನಂದಿ ಮನೆಗೆ ಅಡಿಗೆ ಮಾಡ್ತಿದ್ದೆ.
ರೇ, ಏನು ಅಂದರೆ ರೇ, ಆಗಿದ್ದಾಗೋಯ್ತು, ನಂದು ತಪ್ಪಾಗೋಯ್ತು.
ಹೋಗ್ರ.
ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ, ನನ್ನನ್ನು ಕ್ಷಮಿಸ್ಬಿಡು. ನಿನ್ನ ಪಾಡಕ್ಕೆ ನೀನು ಹೋಗು, ಹೋಗು ನಿನ್ನ ಪಾಡಕ್ಕೆ ನೀನು. ನೀನು ಹಿಂಗೆ ಆತ್ಮ ಆಗಿ ಬಂದು ಎಲ್ಲರಿಗೂ ಬೇಜಾರು ಮಾಡೋದು ಸರಿ ಇಲ್ಲ. ಜನ ಬೈಕಂತಾರೆ. ನೀನು ಬೈಕೊಂಡ್ರೆ ನಂಗೆ ಮುಂಚಕ್ಕೆ ನೋವಾಗಲ್ಲ.
ನಿನ್ನಾಗೆ ನಾನೇನು ಕಚಡ ಕೆಲಸ ಮಾಡ್ತಾ ಇಲ್ಲ ಈ ನಾನು ಬೈಗೋಣಾಗ ಕಚಡ ಕೆಲಸ ಮಾಡ್ತಾ ಇಲ್ಲ. ಹಾಂ, ನಡಿ ನನ್ನ ಜೊತೆಗ, ನಡಿ ನನ್ನ ಜೊತೆಗ.
ಇವಾಗ ಅವ್ರನ್ನ ಏನು ಮಾಡೋಕ್ಕಾಗಲ್ಲ. ನಮ್ಗೆ ಇಷ್ಟೊತ್ನಾಗ ಶಕ್ತಿ ಇರಲ್ಲ. ರಾತ್ರಿ ಹೊತ್ತು ನಮ್ಗೆ ಶಕ್ತಿ ಬರೋದು. ಏನಿದ್ರು ರಾತ್ರಿ ಹೊತ್ತು ಮಾತಾಡ್ಸ್ಬೇಕು ಅವ್ರನ್ನ.
ಓ, ಹಂಗಂದ್ಯಾ?
ಹ್ಞೂ, ಇವಾಗ ಏನಿದ್ರು ನಾವು ಉಂಚು ಮಾಡ್ದಂಗೆ ನೇದಾಗೋಬೇಕಷ್ಟೇ. ರಾತ್ರಿ ಹೊತ್ತು ನಮ್ಗೆ ಶಕ್ತಿ ಬರೋದು.
ರಾತ್ರಿಗೆ ಬರ್ತೀನಿ, ರಾತ್ರಿಗೆ ಬಂದು ನಿಮ್ಮಿಬ್ಬರನ್ನು ಜೊತೆ ಕರ್ಕೊಂಡು ಹೋಗ್ತೀನಿ, ಆಯಿತಾ?
ಸುನಂದಿ, ತಾತ ಬಿತ್ತಿಡನೆ ಎಂತ ತೆತ್ತ ಐತೆ ಪಾಪ. ಏ, ಏನನ ಆತ ಐತೆಡ ಎಲ್ರೆ ಎತ್ತಿ ಬತ್ತೀನಿ ನಾನು. ಏನನ ಚಿನ್ನ ಕಣಿವ.
ಉಳ್ಳೆ ಒಬ್ಬಟ್ಟು ತಿನ್ಬೇಕು ಅಂತ ಆಸೆ ಆಗ್ತದೆ ಸರಸ್ವತಿ.
ಅಯ್ಯೋ, ಇವಾಗ ಮಗ ಮತ್ತಿತ್ತರಿ. ಇಲ್ಲ ಅಂದ್ರೆ ನಮ್ ಗುರ್ತಿ ತೋಡ ಮನೆಗ ಮಾರವ್ರೆ. ಯೋಗ ಮುಚ್ಚಿ ನೀಡು, ಯೋಗ ಮುಚ್ಚಿ ನೀಡು, ಇವಾಗ ಒಯ್.
ಲೇ, ನಿನ್ ಗಂಡ ದೆವ್ವಾಗ ಬಂದಿರೋದು ನಿಂಗೆ ತಿಳಿದೇನೆ? ದೇವ್ರ ಸತ್ಕಣಂತ ತಿಳಿದಮ್ಮ, ಇವಾಗೆ ತಿಳಿತಾ ಇರೋದು. ಏನಮ್ಮ ಬಂದ್ಬಿಟ್ಟವಳೆ ಮುಂಡೆ ಮಗ್ನು. ಅಯ್ಯೋ, ಏನ್ ಮಾಡ್ಬೇಕು ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲಲ್ಲೇ. ರಾತ್ರಿಗೆ ಬಂದ್ಗಿಂದ್ಬಿಟ್ರೆ ಏನೇ ಮಾಡೋದು? ಅಮ್ಮ, ಸರಸ್ವತಿನ ಕೇಳುವ. ಇವತ್ತು ಒಂದ್ ದಿವಸ ಸರಸ್ವತಿ ಅವ್ರ ಮನೆಗೆ ಮಲ್ಕೊಂಬಿಡೋಣ ನಾವು. ಹಾ, ಓಹೋ, ನಮ್ಮ ಸರಸ್ವತಿ ಅವ್ರ ಮನೆಗೆ ಹೋಗ್ತಾ ಇದ್ದೀರಾ? ಹೋಗ್ರಿ ಹೋಗ್ರಿ, ಜಾಗ ಕೊಟ್ಟಾಳೆ ನಮ್ಮ ಸರಸ್ವತಿ. ಕೊಡ್ತಾಳೆ ಪಾಪ, ಒಳ್ಳೆ ಒಳ್ಳೆ ಅವಳು. ಹೋಗೋಣ ಬಿಡಿ, ಆಯ್ತು. ಹ್ಞೂ, ಸರಿ ಸರಿ, ಸರಸ್ವತಿ ಅವ್ರ ಮನೆಗೆ ಹೋಗ್ತೀರಾ? ಹೋಗ್ರಿ ಹೋಗ್ರಿ.
ಮುಂದುವರಿಯುವುದು.